ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಎಲ್ಲ ಆಧ್ಯಾತ್ಮ ಬಂಧುಗಳಿಗೂ ಕೂಡ ನಮಸ್ಕಾರ. ನಮ್ಮ ವಾಹಿನಿಯಲ್ಲಿ ಇವತ್ತಿನಿಂದ ನಾವು ಸಮಗ್ರ ಮಹಾಭಾರತದ ಚಿಂತನೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ದೇಶದ ಸಾಂಸ್ಕೃತಿಕ, ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮಹಾಭಾರತ ಹಾಗೂ ರಾಮಾಯಣಗಳ ಕೊಡುಗೆ ಅತ್ಯಂತ ಹೆಚ್ಚಿನದ್ದು. ನಮಗೆ ರಾಮಾಯಣದ ಬಗ್ಗೆ ಆದ್ರೂ ಅನೇಕ ರೀತಿಗಳಲ್ಲಿ ನಾವು ತಿಳ್ಕೊಂಡಿದ್ದೇವೆ, ನಮಗೆ ಸ್ವಲ್ಪ ಗೊತ್ತು. ಆದ್ರೆ ಮಹಾಭಾರತದ ಬಗ್ಗೆ ನಮಗೆ ಅಷ್ಟಾಗಿ ನಾವು ತಿಳ್ಕೊಂಡಿಲ್ಲ. ನಾವು ಸರಿಯಾಗಿ ತಿಳಿದುಕೊಂಡದ್ದಕ್ಕಿಂತಲೂ ಹೆಚ್ಚಾಗಿ ನಾವು ಮಹಾಭಾರತದ ಬಗ್ಗೆ ತಪ್ಪಾಗಿಯೇ ತಿಳ್ಕೊಂಡಿದ್ದೇವೆ. ಅನೇಕರು ನಮ್ಮಲ್ಲಿ ಕೇಳ್ತಾರೆ, ಮಹಾಭಾರತ ಅಂದ್ರೆ ಏನು? ಮಹಾಭಾರತ ಜಗಳದ ಕಥೆ, ಮಹಾಭಾರತವನ್ನು ಮನೆಯಲ್ಲಿ ತಂದಿಟ್ಟುಕೊಂಡ್ರೆ ಜಗಳ ಆಗುತ್ತದೆ. ಅಂದ್ರೆ ಮಾಮೂಲಾಗಿ ನಮ್ಮ ಎಲ್ಲರ ಮನಸ್ಸಲ್ಲೂ ಇರುವಂತದ್ದು ಏನು ಅಂತ ಹೇಳಿದ್ರೆ, ಮಹಾಭಾರತ ಅಂತ ಹೇಳಿದ್ರೆ ಅಣ್ಣ ತಮ್ಮಂದಿರು ರಾಜ್ಯಕ್ಕಾಗಿ ಜಗಳ ಆಡಿದ್ರು ದಾಯಾದಿಗಳು, ದಾಯಾದಿಗಳ ಮಧ್ಯೆ ನಡೆದಂತಹ ಅತ್ಯಂತ ಘನಘೋರವಾದಂತಹ ಯುದ್ಧ. ಈ ಯುದ್ಧಕ್ಕೆ ಶ್ರೀಕೃಷ್ಣ ಪರಮಾತ್ಮನ ಸಹಾಯ, ಸಾರಥ್ಯ ಹಾಗೂ ಕೊನೆಗೆ ಪಾಂಡವರಿಗೆ ವಿಜಯ, ಇದಿಷ್ಟೇ ನಾವು ಭಾವಿಸ್ತೇವೆ ಹಾಗೂ ಇದು ಜಗಳದ ಕಥೆ ಅಂತ ಜನಮಾನಸದಲ್ಲಿ ಮೂಡಿಬಿಟ್ಟಿದೆ. ಆದ್ರೆ ಇದು ನಿಜವಾಗಿಯೂ ಕೂಡ ನಮ್ಮೆಲ್ಲರ ಮಧ್ಯದಲ್ಲಿರುವಂತಹ ತಪ್ಪು ಕಲ್ಪನೆ. ಯಾಕಂದ್ರೆ ನಾವು ಪ್ರಾರಂಭದಲ್ಲಿ ಹೇಳಿದಂತಹ ಶ್ಲೋಕವನ್ನು ನಾವು ಗಮನಿಸಿದ್ರೆ, ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇತ್ ಅಂತ ಶ್ಲೋಕ ಹೇಳಿದರು. ಅಂದ್ರೆ ಇಲ್ಲಿ ನರನಾರಾಯಣರಿಗೆ ನಮಸ್ಕರಿಸುತ್ತೇನೆ ಹಾಗೂ ವೇದವ್ಯಾಸರಿಗೆ ಹಾಗೂ ತಾಯಿ ಸರಸ್ವತಿಗೆ ನಮಸ್ಕರಿಸಿ ನಾನು ಜಯವನ್ನು ಹೇಳುತ್ತೇನೆ ಅಂತ ಈ ಶ್ಲೋಕದ ಅರ್ಥ. ಜಯ ಅಂತ ಹೇಳಿದ್ರೆ ಮಹಾಭಾರತ. ಮಹಾಭಾರತಕ್ಕೆ ಮೊಟ್ಟ ಮೊದಲಿಗೆ ಇದ್ದಂತಹ ಹೆಸರು ಜಯ ಅಂತ. ಹೆಸರಿನಲ್ಲೇ ಜಯ ಇರುವಂತಹ ಒಂದು ಗ್ರಂಥ ಖಂಡಿತವಾಗಿಯೂ ಯಾರಿಗೂ ಅಪಜಯವನ್ನು ಅಶುಭವನ್ನು ತಂದು ಒಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಮಹಾಭಾರತವನ್ನು ಮನೆಯಲ್ಲಿ ತಂದಿಟ್ಟುಕೊಂಡ್ರೆ ನಮಗೆ ತೊಂದರೆ ಆಗ್ತದೆ ಅಂತ ಹೇಳುವಂಥದ್ದು ತಪ್ಪು ಕಲ್ಪನೆ. ಅಲ್ಲದೆ ರಾಮಾಯಣಕ್ಕೆ 7 ಸಂಖ್ಯೆಯಾದ್ರೆ ಮಹಾಭಾರತದ ಸಂಖ್ಯೆ 18. 18 ಅಂತ ಹೇಳುವಂಥದ್ದು ಮಹಾಭಾರತದಲ್ಲಿ ಅಲ್ಲಲ್ಲಿ ಕಂಡು ಬರ್ತದೆ. ಮಹಾಭಾರತದಲ್ಲಿ ಇರುವಂತಹ ಪರ್ವಗಳ ಸಂಖ್ಯೆ 18, ಭಗವದ್ಗೀತಾ ಅಧ್ಯಾಯಗಳು 18, ಯುದ್ಧದಲ್ಲಿ ಭಾಗವಹಿಸಿದಂತಹ ಸೈನ್ಯಗಳ ಸಂಖ್ಯೆ 18, ಅಕ್ಷೋಹಿಣಿ ಸೈನ್ಯಗಳು, ಈ ರೀತಿಯಾಗಿ ಮಹಾಭಾರತದ ಸಂಖ್ಯೆ 18. ಸಂಖ್ಯಾಶಾಸ್ತ್ರವನ್ನು ನಾವು ಗಮನಿಸಿದ್ರೆ 18 ಅಂತ ಹೇಳುವಂತಹ ಆ ಸಂಖ್ಯೆಗೆ ಜಯ ಅಂತ ಹೇಳುವಂತಹ ಅರ್ಥ ಬರ್ತದೆ. ಹಾಗಾಗಿ ಮಹಾಭಾರತ ಖಂಡಿತವಾಗಿಯೂ ಸೋಲಿನ ಕಥೆಯಲ್ಲ, ಜಗಳದ ಕಥೆ ಮಾತ್ರ ಅಲ್ಲ, ಅಥವಾ ಯಾವುದೋ ಅಶುಭವನ್ನು ನಮ್ಗೆ ತಂದೊಡ್ಡುವಂತಹ ಗ್ರಂಥ ಅದು ಅಲ್ಲ.
ಮಹಾಭಾರತವನ್ನು ವೇದವ್ಯಾಸರು 1 ಲಕ್ಷ ಶ್ಲೋಕಗಳಲ್ಲಿ ನಮಗೆ ರಚಿಸಿಕೊಡ್ತಾರೆ. ಯಾಕೆ ಅಂದ್ರೆ ಪ್ರಾರಂಭದಲ್ಲಿ ವೇದವ್ಯಾಸರು ವೇದಗಳನ್ನು 4 ಭಾಗವಾಗಿ ವಿಂಗಡಣೆ ಮಾಡಿದರು. ಆದ್ರೆ ವೇದಗಳು ಸರ್ವರಿಗೂ ಸುಲಭವಾಗಿ ಲಭ್ಯವಾಗುವಂತದ್ದಲ್ಲ. ಅದಕ್ಕೆ ಅದನ್ನು ತಿಳ್ಕೊಳ್ಬೇಕು ಅಂತಾದ್ರೆ ಅದರದ್ದೇ ಆದಂತಹ ಅರ್ಹತೆ ಬೇಕು. ಹಾಗಿದ್ದಾಗ ಪ್ರಪಂಚದ ಸಾಮಾನ್ಯ ವರ್ಗದ ಜನರು ವೇದಗಳಲ್ಲಿ ತಿಳಿಸಿರುವಂತಹ ಭಗವದ್ಜ್ಞಾನವನ್ನು ಪಡ್ಕೊಳ್ಳುವುದು ಹೇಗೆ? ಇದನ್ನು ಆಲೋಚನೆ ಮಾಡಿದಂತಹ ವೇದವ್ಯಾಸರು ಪಂಚಮ ವೇದ ಅಂತ ಕರೆಯುವಂತಹ ಮಹಾಭಾರತವನ್ನು ರಚನೆ ಮಾಡ್ತಾರೆ. ವೇದಗಳಲ್ಲಿ ಏನು ಹೇಳಿದೆ ಅದನ್ನೇ ಮಹಾಭಾರತದಲ್ಲಿಯೂ ಕೂಡ ಬೇಕಾದ್ರೆ ಅದಕ್ಕಿಂತಲೂ ಒಂದು ಕೈ ಹೆಚ್ಚು ಅಂತ ಹೇಳ್ತಾರೆ. ಅಷ್ಟನ್ನು ನಮಗೆ ವೇದವ್ಯಾಸರು ಮಹಾಭಾರತದಲ್ಲಿ ಕೊಡ್ತಾರೆ. ಅತ್ಯಂತ ದೊಡ್ಡದಾದಂತಹ ಗ್ರಂಥ, 1 ಲಕ್ಷ ಶ್ಲೋಕಗಳನ್ನು ಒಳಗೊಂಡಿರುವಂತಹ ಗ್ರಂಥ. ಧರ್ಮೇಚ ಅರ್ಥೇಚ ಕಾಮೇಚ ಮೋಕ್ಷೇಚ ಭರತರ್ಷಭ ಯದಿ ಹಾಸ್ತಿ ತದನ್ಯತ್ರ ಯನ್ನೇ ಹಾಸ್ತಿನ ಕುತ್ರಚಿತು. ಅಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳುವಂತಹ 4 ಪುರುಷಾರ್ಥಗಳನ್ನು ಯಾವ ರೀತಿಯಾಗಿ ನಾವು ಈ ಸಂಸಾರದಲ್ಲಿ ಬಳಸಿಕೊಳ್ಳಬೇಕು ಅಂತ ಹೇಳುವಂಥದ್ರ ಬಗ್ಗೆ ಮಹಾಭಾರತದಲ್ಲಿ ನಮಗೆ ಸಂಪೂರ್ಣವಾಗಿ ವೇದವ್ಯಾಸರು ವಿವರಿಸಿದ್ದಾರೆ. ಧರ್ಮ, ಅರ್ಥ ಹಾಗೂ ಕಾಮ ಮೋಕ್ಷಗಳು ಇವುಗಳನ್ನು ನಾವು ಸರಿಯಾಗಿ ಬಳಸಿಕೊಳ್ಳಬೇಕು. ಧರ್ಮವನ್ನು ಆಚರಿಸಬೇಕು, ಮೋಕ್ಷವನ್ನು ಸಂಪಾದನೆ ಮಾಡಬೇಕು. ಅರ್ಥ ಕಾಮಗಳು ನಮಗೆ ಈ ಸನ್ಮಾರ್ಗದಲ್ಲಿ ನಡೀಲಿಕ್ಕೆ ಅಡ್ಡಿಯಾಗಬಾರದು. ಅರ್ಥ ಹಾಗೂ ಕಾಮಗಳು ತುಂಟ ಹಸುಗಳಂತೆ. ಇವುಗಳನ್ನು ಈ ಧರ್ಮ ಹಾಗೂ ಮೋಕ್ಷ ಅಂತ ಹೇಳುವಂತಹ 2 ಕಂಬಗಳಿಗೆ ಕಟ್ಟಿ ಹಾಕಿದ್ರೆ ಅದು ಅಮೃತವನ್ನೇ ಸುರಿಸ್ತದಂತೆ. ಈ ರೀತಿಯಾಗಿ ಬದುಕಿ ಬಾಳಿದವರ ಸಂಪೂರ್ಣ ಚರಿತ್ರೆಯನ್ನು, ಅವರ ಅನುಭವವನ್ನು, ಅವರು ಇದರಂತೆಯೇ ನಡೆದು ನಮಗೆ ತೋರಿಸಿಕೊಟ್ಟಿದ್ದಾರೆ ಯಾರೋ ಅಂಥವರೆಲ್ಲರ ಉಸಿರು ಮಹಾಭಾರತವಾಗಿದೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ವಿಚಾರದಲ್ಲಿ ಮಹಾಭಾರತದಲ್ಲಿ ಏನು ಹೇಳಿದೆಯೋ ಅದುವೇ ಪ್ರಪಂಚದಲ್ಲೆಲ್ಲ ಇರುವಂಥದ್ದು. ಪ್ರಪಂಚದಲ್ಲಿ ಇದ್ದು ಮಹಾಭಾರತದಲ್ಲಿ ಇಲ್ಲದೆ ಇರುವಂತಹ ಯಾವುದೇ ವಿಚಾರವೂ ಇಲ್ಲ ಅಂತ ಹೇಳುವಂಥದ್ದು. ಹಾಗಾಗಿ ಮಹಾಭಾರತ ತನ್ನದೇ ಆದಂತಹ ಪ್ರಾಮುಖ್ಯತೆಯನ್ನು ತಾನು ಪಡೆದಿದೆ. ವೇದವ್ಯಾಸರು ಲಕ್ಷ ಶ್ಲೋಕಗಳಲ್ಲಿ ರಚನೆಯನ್ನು ಮಾಡಿದ್ದಾರೆ. ಹಾಗಾದ್ರೆ ಮಹಾಭಾರತದ ಈ ಒಂದು ಪ್ರಾಧಾನ್ಯತೆಯನ್ನು, ಶ್ರೇಷ್ಠತೆಯನ್ನು ಪರೀಕ್ಷೆ ಮಾಡಬೇಕು ಅಂತ ಒಂದು ಬಾರಿ ಎಲ್ಲಾ ದೇವಾನುದೇವತೆಗಳಿಗೆ ಮನಸ್ಸಾಯಿತಂತೆ. ಎಲ್ಲರೂ ಕೂಡ ಒಂದು ತಕ್ಕಡಿಯನ್ನು ತೆಗೆದುಕೊಂಡು ಬಂದ್ರು. ಒಂದು ಬದಿಯಲ್ಲಿ ಎಲ್ಲಾ ವೇದಗಳು, ಶಾಸ್ತ್ರಗಳು, ಅದೇ ರೀತಿಯಾಗಿ ಪುರಾಣಗಳು, ಇತಿಹಾಸಗಳು ಎಲ್ಲವನ್ನು ಇಟ್ರು. ಹಾಗೂ ಇನ್ನೊಂದು ಬದಿಯಲ್ಲಿ ತಕ್ಕಡಿಯ ತಾವು ಮಹಾಭಾರತವನ್ನಿಟ್ರು. ಆದ್ರೆ ಮಹಾಭಾರತದ ಭಾರವೇ ಹೆಚ್ಚಾಯಿತಂತೆ. ಮಹತ್ವಾತ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಚತೆ ಅಂತ. ಮಹತ್ವದ ದೃಷ್ಟಿಯಿಂದಲೂ ಹಾಗೂ ಅತ್ಯಂತ ಹೆಚ್ಚು ಶ್ಲೋಕವುಳ್ಳದ್ದಾದದ್ದರಿಂದ ಭಾರದ ದೃಷ್ಟಿಯಿಂದಲೂ ಕೂಡ ಈ ಗ್ರಂಥ ಅತ್ಯಂತ ಶ್ರೇಷ್ಠವಾಗಿದೆ ಅಂತ. ನಮ್ಮ ಈ ಲೋಕದಲ್ಲಿ ಜನರಿಗೆ ಸನ್ಮಾರ್ಗವನ್ನು ಬೋಧಿಸಲಿಕ್ಕಾಗಿ 3 ರೀತಿಯಾದಂತಹ ದಾರಿಗಳನ್ನು ಹೇಳಿದ್ದಾರೆ. ಮೊದಲನೆಯದ್ದೇ ಪ್ರಭು ಸಂಹಿತ, ಅಂದ್ರೆ ಸನ್ಮಾರ್ಗವನ್ನು ಚಕ್ರವರ್ತಿಯ ಆಜ್ಞೆಯ ರೀತಿಯಲ್ಲಿ ಉಪದೇಶಿಸುವಂಥದ್ದು. ಅದೇ ರೀತಿಯಾಗಿ ಮಿತ್ರ ಸಂಹಿತ, ಅಂದ್ರೆ ಮಿತ್ರನಿಗೆ ಯಾವ ರೀತಿಯಾಗಿ ನಾವು ಹೇಳ್ತೇವೋ ಆ ರೀತಿಯಾಗಿ ಬೋಧಿಸುವಂಥದ್ದು. ಕೊನೆಯಲ್ಲಿ ಕಾಂತಾ ಸಂಹಿತ, ಅಂದ್ರೆ ಇನಿಯಳ ಜೊತೆಯಲ್ಲಿ ಯಾವ ರೀತಿಯಾಗಿ ಮಾತನಾಡ್ತಾರೋ ಆ ರೀತಿಯಾಗಿ ಉಪದೇಶಿಸುವಂಥದ್ದು. ಈ ರೀತಿಯಾಗಿ ಮೂರು ರೀತಿಯಲ್ಲಿ ಸನ್ಮಾರ್ಗವನ್ನು ಹೇಳಬೇಕು ಅಂತ ಕ್ರಮವಾಗಿ ಶ್ರುತಿಗಳು, ಸ್ಮೃತಿಗಳು, ಪುರಾಣ, ಇತಿಹಾಸಗಳು ಹಾಗೂ ಕಾವ್ಯಗಳು ಈ ರೀತಿಯಲ್ಲಿ ಹೇಳಲ್ಪಟ್ಟಿದೆ. ಆದ್ರೆ ಮಹಾಭಾರತ ಇದು ಸ್ಮೃತಿಯೂ ಹೌದು, ಪುರಾಣವೂ ಹೌದು, ಇತಿಹಾಸವೂ ಹೌದು, ಕಾವ್ಯವೂ ಹೌದು. ಹಾಗಾಗಿ ಈ ಮೂರೂ ರೀತಿಯಲ್ಲಿಯೂ ಕೂಡ ಮಹಾಭಾರತದಲ್ಲಿ ಸನ್ಮಾರ್ಗವು ಉಪದೇಶಿಸಲ್ಪಟ್ಟಿದೆ ಅಂತ. ಈ ರೀತಿ ಮಹಾಭಾರತದ ಘನತೆಯನ್ನು, ಗಾಂಭೀರ್ಯತೆಯನ್ನು ನಾವು ಅರ್ಥ ಮಾಡಿಕೊಳ್ಬಹುದು ಅಂತ. ಇನ್ನು ಮಹಾಭಾರತದಲ್ಲಿ ಹಾಗಾದ್ರೆ ಏನು ಉಂಟು? ಕೇವಲ ಪಾಂಡವರು ಕೌರವರ ಕಥೆ ಅಲ್ಲ. ಅಲ್ಲದೆ ಮಹಾಭಾರತದಲ್ಲಿ ನಾವು ಅನೇಕ ಉಪಾಖ್ಯಾನಗಳನ್ನು ನೋಡ್ತೇವೆ, ಅನೇಕ ಚರಿತ್ರೆಗಳನ್ನು ನೋಡ್ತೇವೆ, ಅನೇಕ ರೀತಿಗಳನ್ನು ನೋಡ್ತೇವೆ, ಅನೇಕ ನೀತಿಗಳನ್ನು ನೋಡ್ತೇವೆ. ಶಕುಂತಳೋಪಾಖ್ಯಾನ ಇರಬಹುದು, ಸಾವಿತ್ರಿಯ ಕಥೆ ಇರಬಹುದು, ಅದೇ ರೀತಿಯಾಗಿ ನಳೋಪಾಖ್ಯಾನ, ಅಲ್ಲದೆ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಇದೆಲ್ಲ ಎಂತೂ ಇದೆ. ಅದರ ಜೊತೆಯಲ್ಲಿ ವಿದುರ ನೀತಿ ಇರ್ಬೋದು, ಶುಕ್ರ ನೀತಿ ಇರ್ಬೋದು, ಕಣಿಕ ನೀತಿ ಇರ್ಬೋದು, ಅಲ್ಲದೆ ಧರ್ಮರಾಯ ಹಾಗೂ ಮಾರ್ಕಂಡೇಯ ಮುನಿಗಳು ಮಾತನಾಡಿದಂತಹ ಸಂವಾದ ಇರ್ಬೋದು, ಭೀಷ್ಮಾಚಾರ್ಯರು ಧರ್ಮರಾಯನಿಗೆ ನುಡಿದಂತಹ ನೀತಿಯ ಮಾತುಗಳಿರಬಹುದು, ಯಕ್ಷ ಪ್ರಶ್ನೆ ಉಂಟು. ಈ ರೀತಿಯಾಗಿ ಅನೇಕ ವಿಚಾರಗಳು ದ್ರೌಪದಿ ಹಾಗೂ ಸತ್ಯಭಾಮೆ ಇವರಿಬ್ಬರ ಮಧ್ಯದಲ್ಲಿ ನಡೆದಂತಹ ಸ್ತ್ರೀ ಧರ್ಮದ ವಿಚಾರವಾದಂತಹ ಸಂವಾದಗಳು, ಹೀಗೆ ಮಹಾಭಾರತದಲ್ಲಿ ಇಲ್ಲದೇ ಇರುವಂತಹ ಯಾವುದೇ ವಿಚಾರವನ್ನು ನಾವು ಅನ್ಯ ಕಡೆಯಲ್ಲಿ ಕಾಣ್ಲಿಕ್ಕೆ ಆಗುವುದಿಲ್ಲ. ಹಾಗೂ ಇದೆಲ್ಲವನ್ನು ಒಳಗೊಂಡಿರುವುದರಿಂದ ಮಹಾಭಾರತ ಅತ್ಯಂತ ಶ್ರೇಷ್ಠವಾದಂತಹ ಗ್ರಂಥ ಅಂತ ಹೇಳುವುದರಲ್ಲಿ ಸಂಶಯವಿಲ್ಲ. ಗೀತಾ ಸಹಸ್ರನಾಮ ಇವ ಸ್ತವರಾಜೋ ಹ್ಯನುಸ್ಮೃತಿ ಗಜೇಂದ್ರ ಮೋಕ್ಷಣಂ ಚೈವ ಪಂಚರತ್ನಾನಿ ಭಾರತೆ ಅಂತ ಹೇಳ್ತಾರೆ. ಭಗವದ್ಗೀತೆ, ಅದೇ ರೀತಿಯಾಗಿ ವಿಷ್ಣು ಸಹಸ್ರನಾಮ, ಅಲ್ಲದೆ ಭೀಷ್ಮಸ್ತವ, ಗಜೇಂದ್ರ ಮೋಕ್ಷ ಮತ್ತು ಅನುಸ್ಮೃತಿ ಇಂತಹದ್ದು ಈ 5 ರತ್ನಗಳನ್ನು ಮಹಾಭಾರತ ತನ್ನೊಳಗೆ ತಾನು ಹುದುಗಿಸಿಕೊಂಡಿದೆ. ಅಲ್ಲದೆ ಮಹಾಭಾರತದ ಲಕ್ಷಣಗಳನ್ನು ಹೇಳ್ತಾರೆ. ಏನೆಲ್ಲ ಲಕ್ಷಣಗಳು ಮಹಾಭಾರತದಲ್ಲಿ ಉಂಟು ಅಂತ. ಮೊದಲನೆಯದಾಗಿ ಹೇಳುವಂಥದ್ದು ವಾಸುದೇವಸ್ಯ ಮಹಾತ್ಮ್ಯ ಅಂತ. ಮಹಾಭಾರತದಲ್ಲಿ ಸಂಪೂರ್ಣವಾಗಿ ನಾವು ಕಾಣುವಂಥದ್ದು ಶ್ರೀಕೃಷ್ಣ ಪರಮಾತ್ಮನ ಮಹಾತ್ಮೆ. ಸಂಪೂರ್ಣ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅದು ಹೇಗೆ ತನ್ನವರನ್ನು ತಾನು ಕಾಪಾಡ್ತಾ ಬಂದ. ತನ್ನವರು ಅಂದ್ರೆ ಯಾರು ಅಂದ್ರೆ ಯಾರು ಧರ್ಮ ಮಾರ್ಗದಲ್ಲಿ ನಡೆಯುತ್ತಾರೋ, ಯಾರು ಧರ್ಮವನ್ನು ಬಿಟ್ಟು ಇಲ್ಲವೋ ಆ ಧರ್ಮಿಷ್ಠರನ್ನು ಮಾತ್ರ ಭಗವಂತ ತಾನು ಕಾಪಾಡ್ತಾನೆ, ಕೈ ಹಿಡಿದು ಮುಂದೆ ನಡೆಸ್ತಾನೆ. ಜೀವನದಲ್ಲಿ ಅನೇಕ ಕಷ್ಟಗಳು ಪಾಂಡವರಿಗೆ ಬರ್ತವೆ, ಆದ್ರೆ ಶ್ರೀಕೃಷ್ಣ ಪರಮಾತ್ಮನ ಸಹಾಯ ಅವರಿಗಿತ್ತು. ಯಾಕಂದ್ರೆ ಎಂತಹ ಕಷ್ಟ ಸಂದರ್ಭದಲ್ಲಿಯೂ ಕೂಡ ಅವರು ಧರ್ಮವನ್ನು ಬಿಟ್ಟಿರಲಿಲ್ಲ. ಹಾಗಾಗಿ ವಾಸುದೇವನ ಮಾಹಾತ್ಮೆಯನ್ನು ಮಹಾಭಾರತದ ಉದ್ದಕ್ಕೂ ನಾವು ಕಾಣ್ತೇವೆ. ಕಂಡು ಕೇಳಿ ರೋಮಾಂಚನಗೊಂಡು ನಾವು ಧನ್ಯತಾಭಾವವನ್ನು ಅನುಭವಿಸ್ತೇವೆ. ಇದು ಪ್ರಪ್ರಥಮವಾದ ಮಹಾಭಾರತದ ಲಕ್ಷಣ. ಇನ್ನು ಎರಡನೆಯದಾಗಿ ಪಾಂಡವಾನಾಂಚ ಸತ್ಯತಾಂ, ಅಂದ್ರೆ ಪಾಂಡವರ ಸತ್ಯನಿಷ್ಠೆ ಎಷ್ಟಿತ್ತು ಅಂತ.
ನಾವು ಮಹಾಭಾರತದ ಉದ್ದಕ್ಕೂ ಕಾಣ್ತೇವೆ. ಪಡಬಾರದ ಕಷ್ಟವನ್ನು ಪಡ್ತಾರೆ. ಆತತಾಯಿಗಳಾದಂತಹ ದುರ್ಯೋಧನಾದಿಗಳು ಕೊಡಬಾರದ ಕಷ್ಟವನ್ನು ಕೊಡ್ತಾರೆ. ಹೆಂಡತಿಯ ಸೆರಗಿಗೆ ಕೈ ಹಾಕ್ತಾರೆ. ಆದ್ರೂ ಕೂಡ ಸತ್ಯವನ್ನು, ಧರ್ಮವನ್ನು, ನ್ಯಾಯವನ್ನು, ನೀತಿಯನ್ನು ಬಿಡದೆ ಮಹಾಭಾರತದುದ್ದಕ್ಕೂ ತಾವು ಯಾವ ರೀತಿಯಾಗಿ ಬದುಕಿದ್ರು, ಬಾಳಿದ್ರು, ಸತ್ಯವನ್ನು ಬಿಡಲಿಲ್ಲ. ಹಾಗಾಗಿ ಮಹಾಭಾರತ ನಮಗೆ ಪಾಂಡವರ ಸತ್ಯಸಂಧತೆಯನ್ನು ತಿಳಿಸಿಕೊಡ್ತದೆ. ಇನ್ನು ಮೂರನೇ ಲಕ್ಷಣ ದುರ್ವರ್ತಂ ಧಾರ್ತರಾಷ್ಟ್ರಾಣಾಂ. ಧಾರ್ತರಾಷ್ಟ್ರರು ಅಂದ್ರೆ ಧೃತರಾಷ್ಟ್ರನ ಮಕ್ಕಳಾದಂತಹ ದುರ್ಯೋಧನಾದಿಗಳ ದುರ್ವರ್ತನೆ ಎಷ್ಟಿತ್ತು ಅಂತ. ಆತತಾಯಿಗಳು ಅಂತ ಹೇಳಿದೆವು ನಾವು. ಆತತಾಯಿಗಳು ಅಂದ್ರೆ ಬೇರೆ ಬೇರೆ ವಿಧದಲ್ಲಿ ತಾವು ಕಷ್ಟವನ್ನು ಕೊಡ್ತಾರೆ. ಆತತಾಯಿಗಳು ಅಂದ್ರೆ ಏನು ಅಂತ ಹೇಳುವಂಥದ್ದು ಮುಂದೆ ನಾವು ಮಹಾಭಾರತ ಚಿಂತನೆಯಲ್ಲಿ ತಿಳ್ಕೊಳ್ಳುವ. ಅವರು ಮಾಡಿದಂತಹ ಕೆಟ್ಟತನ ಎಷ್ಟು, ದುಷ್ಟತನ ಎಷ್ಟು, ಇದೆಲ್ಲವೂ ಮಿತಿ ಮೀರಿ ಹೋಗುವಂಥದ್ದು ನಾವು ಮಹಾಭಾರತದಲ್ಲಿ ನೋಡ್ತೇವೆ. ಹಾಗೆ ಮಹಾಭಾರತ ನಮಗೆ ಈ ಕೌರವನ ದುಷ್ಟತನವನ್ನು ತಾನು ತೋರಿಸಿಕೊಡ್ತದೆ. ವಿಸ್ತರಂ ಕುರುವಂಶಸ್ಯ ಅಂತ ಅಂದ್ರೆ ಕುರುವಂಶದ ವಿಸ್ತಾರ ಅದೆಷ್ಟಿತ್ತು ಅಂತ. ಇದು ಚಂದ್ರವಂಶ, ಚಂದ್ರನಿಂದ ಆರಂಭವಾಗಿ ಮುಂದೆ ಬರ್ತಾ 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 ಅನೇಕ ತಲೆಮಾರುಗಳನ್ನು ಮಹಾಭಾರತದಲ್ಲಿ ಹೇಳಿದ್ದಾರೆ. ಅದೆಲ್ಲವನ್ನೂ ಕೂಡ ಈ ಮಹಾಭಾರತ ನಮಗೆ ತೋರಿಸಿಕೊಡ್ತದೆ. ಕುರುವಂಶ ಅದು ಎಂತ ದೊಡ್ಡದಾದಂತಹ ವಂಶ ಅಂತ ಹೇಳುವಂಥದ್ದನ್ನು ಮಹಾಭಾರತ ಸೂಚಿಸ್ತದೆ. ಒಂದು ಲಕ್ಷಣ ವಿಸ್ತರಂ ಕುರುವಂಶಸ್ಯ. ಇನ್ನಲ್ಲಿಂದ ಮುಂದೆ ಗಾಂಧಾರಿಯ ಸತ್ಯಶೀಲತಾ ಅಂತ ಹೇಳುವಂಥದ್ದು ಮುಂದಿನ ಲಕ್ಷಣ. ಅಂದ್ರೆ ಎಂತಹ ಕಷ್ಟ ಬಂದಾಗ್ಲೂ ಕೂಡ ಗಾಂಧಾರಿಯು ಧೃತಿಗೆಡ್ಲಿಲ್ಲ. ಗಾಂಧಾರಿ ಅನೇಕ ಸಲ ದುರ್ಯೋಧನ ಮಾಡಿದಂತಹ ತಪ್ಪುಗಳನ್ನೆಲ್ಲ ನೋಡಿ ತನ್ನ ಪತಿಯಾದಂತಹ ಧೃತರಾಷ್ಟ್ರನಲ್ಲಿ ಹೇಳ್ತಾಳೆ, ಒಬ್ಬ ಮಗನನ್ನು ನಾವು ಬಿಟ್ಟು ಬಿಡುವ. ಹುಟ್ಟಿದಾಗ್ಲೇ ಹೇಳ್ತಾಳೆ ಆಕೆ, ಈ ಮಗನನ್ನು ತ್ಯಜಿಸಿ ಬಿಡಿ, ಯಾಕಂದ್ರೆ ಮುಂದೆ ಉಳಿದ ಮಕ್ಕಳಾದ್ರೂ ಉಳಿದೆ, ಕುರುವಂಶಕ್ಕೆ ಈತನಿಂದ ತೊಂದರೆ ಉಂಟು ಅಂತ. ಹಾಗೆ ಕೆಲವೊಂದು ಸಂದರ್ಭದಲ್ಲಿ ತಾಯಿಯಾಗಿ ಆಕೆ ಜಾರಿರಬಹುದು, ಆದ್ರೆ ಗಾಂಧಾರಿಯ ಆ ಸತ್ಯಶೀಲತೆಯನ್ನು, ಆ ಧರ್ಮ ನಿಷ್ಠೆಯನ್ನು ನಮಗೆ ಮಹಾಭಾರತ ತಿಳಿಸಿಕೊಡುತ್ತದೆ. ಎಲ್ಲಿ ಕೃಷ್ಣನಿದ್ದಾನೋ ಅಲ್ಲಿ ಜಯ ಅಂತ ಹೇಳುವಂಥದ್ದು ಉಂಟು. ಯಾಕಂದ್ರೆ ಧರ್ಮ ಇದ್ದಲ್ಲಿ ಮಾತ್ರ ಕೃಷ್ಣನಿದ್ದಾನೆ. ಪಾಂಡವ ಪಕ್ಷದಲ್ಲಿ ಧರ್ಮ ಇದೆ, ಹಾಗಾಗಿ ಅವರಿಗೆ ಜಯ ಅಂತ ಹೇಳುವಂಥದ್ದು ಲಭಿಸ್ತದೆ. ಆದ ಕಾರಣ ದಯವಿಟ್ಟು ಈ ಯುದ್ಧದ ಸಿದ್ಧತೆಯನ್ನು ಮಾಡ್ತಾ ಇರುವಂತಹ ನಮ್ಮ ಮಗನನ್ನು ತಡೆಯಿರಿ ಅಂತ ಗಾಂಧಾರಿ ಹೇಳ್ತಾಳೆ. ಆದ್ರೆ ಪುತ್ರ ಪ್ರೇಮದಿಂದಲೂ ಕುರುಡನಾಗಿದ್ದಂತಹ ಧೃತರಾಷ್ಟ್ರನಿಂದ ಅದು ಸಾಧ್ಯವಾಗದೆ ಹೋಗ್ತದೆ. ಮುಂದಿನದ್ದು ಲಕ್ಷಣವೇ ಆರನೇ ಲಕ್ಷಣ ಕ್ಷತ್ತು ಪ್ರಜ್ಞಾ ಅಂತ. ಕ್ಷತ್ತು ಅಂತ ಹೇಳಿದ್ರೆ ವಿದುರ. ವಿದುರ ವೇದವ್ಯಾಸರಿಗೆ ದಾಸಿಯಲ್ಲಿ ಜನಿಸಿದವನು. ಆ ವಿದುರ ಆತನ ಪ್ರಜ್ಞೆ ಎಷ್ಟಿತ್ತು, ಮಹಾಮಂತ್ರಿಯಾಗಿದ್ದವನು ಆತ ಕುರುವಂಶಕ್ಕೆ, ಈ ಧೃತರಾಷ್ಟ್ರನ ಮಂತ್ರಿಯಾಗಿದ್ದವನು, ಆತನ ತಮ್ಮನೂ ಆಗಿದ್ದವನು ವಿದುರ. ಆದ್ರೆ ಆತ ಸತ್ಯ, ಧರ್ಮ, ನ್ಯಾಯ, ನೀತಿಯ ಜೊತೆಯಲ್ಲಿ ತಾನು ನಡೀತಿದ್ದವನು. ಭೀಷ್ಮರಿಗೆ ಸದಾಕಾಲ ತಾನು ಆಧಾರವಾಗಿದ್ದವನು ವಿದುರ. ಕೊನೆಗೆ ಯಾವಾಗ ಕುರುಕ್ಷೇತ್ರ ಯುದ್ಧ ನಡೆಯುತ್ತದೋ ಆವಾಗ ಆತ ಆ ಯುದ್ಧದ ಸಂದರ್ಭದಲ್ಲಿ ಇರುವುದಿಲ್ಲ. ಯಾಕಂದ್ರೆ ಇಡೀ ತನ್ನ ಜೀವಮಾನದುದ್ದಕ್ಕೂ ಕೂಡ ದುರ್ಯೋಧನನಿಗೆ ಅನೇಕ ಉಪದೇಶಗಳನ್ನು ಮಾಡ್ತಾನೆ, ಆತನಿಗೆ ಸದ್ಬುದ್ಧಿಯನ್ನು ಬೋಧಿಸ್ತಾನೆ. ಆದ್ರೆ ಕೇಳುವಂತಹ ಸ್ಥಿತಿಯಲ್ಲಿ ದುರ್ಯೋಧನ ಇರುವುದಿಲ್ಲ. ಹಗೆತನವೇ ಅವನಲ್ಲಿ ತಾಂಡವವಾಡ್ತಾ ಇರುತ್ತದೆ. ಇದನ್ನೆಲ್ಲ ನೋಡಿದಂತಹ ವಿದುರ ಕೊನೆಗೆ ಮನಸೋತು ತಾನು ಈ ಯುದ್ಧ ನಡೆಯುವಂತಹ ಸಂದರ್ಭದಲ್ಲಿ ಈ ಮನೆಹಾಳು ಯುದ್ಧಕ್ಕೆ ಪ್ರತ್ಯಕ್ಷದರ್ಶಿ ಆಗಲಾರೆ ಅಂತ ಹೇಳಿ ಇಂತಹ ಘೋರತೆಯ ಸಂಕಟವನ್ನು ತಂದಿಟ್ಟಂತಹ ದುರ್ಯೋಧನನನ್ನು ಬಿಟ್ಟು ತಾನು ಯಾತ್ರೆಗೆ ಹೋಗ್ತಾನೆ. ಆ ವಿದುರನ ಮನಸ್ಥಿತಿ ಹೇಗಿತ್ತು, ಆತ ಇವನಿಗೆ ಕೊಟ್ಟಂತಹ ಉಪದೇಶಗಳು ಏನು, ಆತನ ಧರ್ಮಶೀಲತೆ ಏನು, ಇವನ ಪ್ರಜ್ಞೆ ಏನು, ಇದೆಲ್ಲವನ್ನೂ ಕೂಡ ನಮಗೆ ಮಹಾಭಾರತ ತಿಳಿಸಿಕೊಡ್ತದೆ. ಇದು ಆರನೆಯ ಲಕ್ಷಣವಾದರೆ, ಏಳನೆಯದು ಧೃತಿಂ ಕುಂತ್ಯಾಹ ಅಂತ. ಕುಂತಿಯ ಧೈರ್ಯವನ್ನು ನಾವು ಮಹಾಭಾರತದಲ್ಲಿ ನೋಡಬೇಕು. ಅದು ಎಂಥ ಧೈರ್ಯ ಆಕೆಯದ್ದು. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ತನ್ನ ತಂದೆಯಿಂದ ಬೇರೆಯಾಗಿ ಕುಂತಿ ಭೋಜನಿಗೆ ದತ್ತು ಕೊಟ್ಟವಳಾದಳು ಆಕೆ. ಹಾಗೂ ತಾನು ದೂರ್ವಾಸರಿಂದ ಪಡೆದಂತಹ ವರವನ್ನು ಪರೀಕ್ಷಿಸಲಿಕ್ಕೆ ಹೋಗಿ ಸೂರ್ಯದೇವನನ್ನು ಆಹ್ವಾನ ಮಾಡಿಕೊಂಡು ಕರ್ಣನಿಗೆ ತಾಯಿಯಾದಳು. ವಿವಾಹಕ್ಕೆ ಪೂರ್ವದಲ್ಲಿ ಆ ಮಗುವನ್ನು ತಾನು ತೇಲಿಬಿಟ್ಲು. ಪಾಂಡವರ ಜನನವಾಯಿತು. ಕಾಡಲ್ಲಿ ಎಲ್ಲ ದೇವತೆಗಳ ಮುಖಾಂತರ ತಾನು ಪಡ್ಕೊಂಡಂತಹ ಮಕ್ಕಳು. ಈ ಬಗ್ಗೆ ಅನೇಕ ಚುಚ್ಚು ಮಾತುಗಳನ್ನು ಎದುರಿಸಿದ್ಲು. ಕೊನೆಗೆ ಪಾಂಡುರಾಜನು ಕೂಡ ಋಷಿ ಶಾಪಕ್ಕೆ ಬಲಿಯಾಗಿ ಕಾಡಿನಲ್ಲಿ ಹಸು ನೀಗಿದಾಗ ಸತತ ತಾನು ಅವಮಾನಗಳನ್ನು ಅನುಭವಿಸ್ತಾಳೆ ಈ ಕುಂತಿ. ಆದ್ರೂ ಕೂಡ ಧೃತಿಗೆಡ್ಲಿಲ್ಲ. ತನ್ನ ಮಕ್ಕಳನ್ನು ಸನ್ಮಾರ್ಗದಲ್ಲಿ ತರುವಂತಹ ಸಕಲ ಪ್ರಯತ್ನವನ್ನು ಆಕೆ ಮಾಡ್ತಾಳೆ. ಹಾಗೂ ಕೊನೆಗೆ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹ ಅಂತ ಹೇಳುವಂಥದ್ದು ತನ್ನ ಮಕ್ಕಳಿಗೆ ಪ್ರಾಪ್ತವಾಗ್ತದೆ. ಸಂತೋಷ ಪಡ್ತಾಳೆ. ತಾನು ಆ ಮಕ್ಕಳ ಕಷ್ಟ ಕಾಲದಲ್ಲಿ ಅವರ ಜೊತೆಯಲ್ಲಿ ಇರುವುದಿಲ್ಲ, ಅರಮನೆಯಲ್ಲೇ ಕುತ್ಕೊಂಡು ಮಕ್ಕಳ ಶ್ರೇಯಸ್ಸಿಗಾಗಿ ತಾನು ಪ್ರಾರ್ಥನೆಯನ್ನು ಮಾಡುವವಳು ಕುಂತಿ. ಇಂತಹ ಮಹಾಭಾರತವನ್ನು ವೇದವ್ಯಾಸರು ಸಮಗ್ರವಾಗಿ ರಚನೆ ಮಾಡಿ ಲೋಕಕ್ಕೆ ಕೊಡ್ತಾರೆ. ವೇದವ್ಯಾಸರು ಮಹಾಭಾರತದಲ್ಲಿ ಒಂದು ಪಾತ್ರವೂ ಕೂಡ ಆಗಿದ್ದಾರೆ. ಯಾವಾಗ ಎಲ್ಲೆಲ್ಲಿ ಮಹಾಭಾರತ ನಿಲ್ಲುವಂತಹ ಸಂದರ್ಭ ಬರ್ತದೋ ಅಲ್ಲೆಲ್ಲ ಮಹಾಭಾರತದಲ್ಲಿ ವೇದವ್ಯಾಸರು ತಾವು ಪ್ರವೇಶ ಮಾಡಿ ಕಥೆಯನ್ನು ಮುಂದೆ ಕೊಂಡೋಗುವ ರೀತಿಯಲ್ಲಿ ವೇದವ್ಯಾಸರೇ ತಾವು ಮಾಡ್ತಾರೆ ಅಂತ. ಹೀಗಾಗಿ ಮಹಾಭಾರತ ಅಂತ ಹೇಳುವಂಥದ್ದು ಹಿಂದೆ ನಡೆದಂತಹ ಘಟನೆ ಅಲ್ಲದೆ ಇವತ್ತಿಗೂ ಕೂಡ ಪ್ರಸ್ತುತವಾಗಿ ನಮ್ಮ ಎಲ್ಲರ ಜೀವನದಲ್ಲಿ ನಡೆಯುತ್ತಾ ಇರುವಂತಹ ಘಟನೆ ಹಾಗೂ ದಾಖಲಿಸಲ್ಪಟ್ಟಂತಹ ಘಟನೆ ವೇದವ್ಯಾಸರಿಂದ ಅಂತ ಹೇಳುವಂಥದ್ದನ್ನು ನಾವು ನೆನಪಿಟ್ಟುಕೊಳ್ಬೇಕು. ಅಲ್ಲದೆ ಈ ಮಹಾಭಾರತವನ್ನು ಲೋಕಕ್ಕೆಲ್ಲ ಕೊಡಬೇಕು, ತಾವದನ್ನು ರಚಿಸಬೇಕು, ಗ್ರಂಥ ರೂಪದಲ್ಲಿ ತರಬೇಕು ಅಂತ ವೇದವ್ಯಾಸರು ಆಲೋಚನೆ ಮಾಡುವಾಗ ವೇದವ್ಯಾಸರಿಗೆ ಶೀಘ್ರ ಲಿಪಿಕಾರನ ಒಂದು ಅವಶ್ಯಕತೆ ಬರ್ತದೆ. ಈ ಭಾಗ ಮಹಾಭಾರತದ ದಾಕ್ಷಿಣಾತ್ಯ ಪಾಠ ವಿಭಾಗದಲ್ಲಿ ನಾವು ಕಾಣುವುದಿಲ್ಲ, ಆದರೆ ಉತ್ತರದಲ್ಲಿ ಈ ಕಥೆ ಅತ್ಯಂತ ಪ್ರಚಲಿತವಾಗಿದೆ. ಆದ್ರಿಂದ ಇದನ್ನು ಕೂಡ ನಾವು ನೋಡ್ತಾ ಬರುವ. ಏನು ಅಂದ್ರೆ, ಶೀಘ್ರ ಲಿಪಿಕಾರ ಬೇಕು ಅಂತ ವೇದವ್ಯಾಸರು ಬಯಸಿದಾಗ ಬ್ರಹ್ಮದೇವರು ಬಂದು ನೀನು ವಿದ್ಯಾಗಣಪತಿಯನ್ನು ಪ್ರಾರ್ಥನೆ ಮಾಡು ಅಂತ ಕೇಳಿಕೊಳ್ತಾರೆ. ಹಾಗೆ ವೇದವ್ಯಾಸರು ತಾವು ಗಣಪತಿಯನ್ನು ಸ್ತುತಿಸ್ತಾರೆ, ಪ್ರಾರ್ಥಿಸ್ತಾರೆ. ಗಣಪತಿ ದೇವರು ಬಂದು ನಾನು ಮಹಾಭಾರತವನ್ನು ಗ್ರಂಥ ರೂಪದಲ್ಲಿ ನಿನಗೆ ಬರೆದು ಕೊಡ್ತೇನೆ ಅಂತ ಹೇಳುವಾಗ ಒಂದು ಷರತ್ತನ್ನು ಹಾಕ್ತಾರೆ ಗಣಪತಿ. ಏನು ಅಂದ್ರೆ, ನಾನು ಬರೆಯುವಾಗ ನನಗೆ ಮಧ್ಯದಲ್ಲಿ ವಿರಾಮ ಸಿಗಬಾರ್ದು, ನಿರಂತರವಾಗಿ ನಾನು ಬರೀತಾ ಹೋಗ್ತೇನೆ, ನೀವು ಹೇಳ್ತಾ ಹೋಗಬೇಕು ಅಂತ ಒಪ್ಪಿಕೊಂಡಂತಹ ವೇದವ್ಯಾಸರು ತಾವು ನಿರಂತರ ನಿರೂಪಣೆ ಮಾಡ್ತಾ ಹೋಗ್ತಾರೆ. ಎಲ್ಲೆಲ್ಲಿ ಮುಂದಿನ ಶ್ಲೋಕಕ್ಕೆ ಆಲೋಚನೆ ಮಾಡಬೇಕಾದಂತಹ ಸಂದರ್ಭ ಬರ್ತದೋ ಅಲ್ಲೆಲ್ಲ ಕೂಟ ಶ್ಲೋಕಗಳನ್ನು ಇಟ್ಟಿದ್ದಾರೆ.
ಅಂದ್ರೆ ವೇದವ್ಯಾಸರು ಕೂಡ ಹೇಳ್ತಾರೆ, ನಾನು ಹೇಳ್ತಾ ಹೋಗ್ತೇನೆ, ಆದ್ರೆ ನಾನು ಹೇಳಿದಂತಹ ಶ್ಲೋಕಗಳನ್ನು ನೀನು ಅರ್ಥೈಸಿಕೊಂಡು ಬರೀಬೇಕು ಅಂತ ವೇದವ್ಯಾಸರು ಗಣಪತಿ ದೇವರ ಬಳಿಯಲ್ಲಿ ಷರತ್ತನ್ನಿಟ್ಟಿದ್ರು. ಇವರಿಗೆ ಎಲ್ಲೆಲ್ಲಿ ವಿರಾಮದ ಅವಶ್ಯಕತೆ ಇರ್ತದೋ ವೇದವ್ಯಾಸರಿಗೆ ಆವಾಗ ಕೂಟ ಶ್ಲೋಕಗಳನ್ನು ತಂದಿಟ್ರು. ಇಂತಹ ಕೂಟ ಶ್ಲೋಕಗಳು 8800 ಶ್ಲೋಕಗಳನ್ನು ಮಹಾಭಾರತದಲ್ಲಿ ನಾವು ಕಾಣ್ತೇವೆ. ಇದರ ಬಗ್ಗೆ ವೇದವ್ಯಾಸರು ಹೇಳ್ತಾರೆ, ಅಷ್ಟೌ ಶ್ಲೋಕ ಸಹಸ್ರಾಣಿ ಅಷ್ಟೌ ಶ್ಲೋಕ ಶತಾನಿ ಚ ಅಹಂ ವೇತ್ತಿ ಶುಕಂ ವೇತ್ತಿ ಸಂಜಯೋ ವೇತ್ತಿ ವಾನವ ಅಂತ. ಅಂದ್ರೆ 8800 ಶ್ಲೋಕಗಳನ್ನು ಇಟ್ಟಿದ್ದೇನೆ. ಈ ಶ್ಲೋಕಗಳ ಬಗ್ಗೆ ನನಗೆ ಗೊತ್ತು, ತನ್ನ ಮಗನಾದಂತಹ ಶುಕನಿಗೂ ಗೊತ್ತು, ಸಂಜಯ ಪೂರ್ತಿಯಾಗಿ ತಿಳಿದಿದ್ದಾನೋ ಇಲ್ವೋ ಗೊತ್ತಿಲ್ಲ ಅಂತ. ಅಂದ್ರೆ ವಿದ್ಯಾಗಣಪತಿಯನ್ನೂ ಕೂಡ ಚಿಂತನೆಗೆ ಹಚ್ಚಿದಂತಹ 8800 ಅತ್ಯಂತ ಕ್ಲಿಷ್ಟಕರವಾದಂತಹ ಶ್ಲೋಕಗಳನ್ನು ಮಹಾಭಾರತದಲ್ಲಿ ವೇದವ್ಯಾಸರು ಇಟ್ಟಿದ್ದಾರೆ. ಹಾಗಾಗಿ ಮಹಾಭಾರತ ಅಂತ ಹೇಳಿದ್ರೆ ಸಾಧಾರಣವಾದ ಗ್ರಂಥವಲ್ಲ ಅದು. ಯಾಕೆ ಎಲ್ಲಾ ಶಾಸ್ತ್ರಗಳಿಗಿಂತಲೂ ಅದು ಮೇಲಾಯಿತು ಅಂತ ಹೇಳುವಂಥದ್ದು ಈ ಎಲ್ಲ ವಿಚಾರಗಳ ಮುಖಾಂತರ ನಾವು ತಿಳ್ಕೊಳ್ತೀವಿ. ಹೀಗೆ ವಿದ್ಯಾಗಣಪತಿಯಿಂದ ರಚಿಸಲ್ಪಡುತ್ತದೆ. ಇನ್ನಿದನ್ನು ಹೊರ ಲೋಕಕ್ಕೆ ಕೊಡಬೇಕು, ಅದು ಹೇಗೆ ಆಲೋಚನೆ ಮಾಡಿ ವೇದವ್ಯಾಸರು ತಮ್ಮ ಮಗನಾದಂತಹ ಶುಕಾಚಾರ್ಯರಿಗೆ ಮಹಾಭಾರತವನ್ನು ಉಪದೇಶಿಸುವಾಗ ಅಲ್ಲಿಯೇ ವೇದವ್ಯಾಸರ ಶಿಷ್ಯರಾದಂತಹ ವೈಶಂಪಾಯನರು ಕೂಡ ಇರ್ತಾರೆ. ಅವರು ಕೂಡ ಜೊತೆಯಲ್ಲೇ ಇದನ್ನು ಗ್ರಹಣ ಮಾಡ್ಕೊಳ್ತಾರೆ. ವೇದವ್ಯಾಸರು, ವೈಶಂಪಾಯನರು ಹಾಗೂ ಶುಕಾಚಾರ್ಯರು ಇವರು ಮೂರೂ ಜನರು ಕೂಡ ಪಾಂಡವರ ಮೊಮ್ಮಗನಾದ ಪರೀಕ್ಷಿತ ರಾಜನ ಮಗನಾದಂತಹ ಜನಮೇಜಯ ರಾಜ ಸರ್ಪಯಾಗವನ್ನು ಮಾಡ್ತಾ ಇದ್ದಾನೆ. ಆ ಸರ್ಪಯಾಗಕ್ಕೆ ವ್ಯಾಸರು ತಮ್ಮ ಮಗ ಹಾಗೂ ಶಿಷ್ಯನ ಜೊತೆಯಲ್ಲಿ ಅಲ್ಲಿ ಆಗಮಿಸ್ತಾರೆ. ಅಲ್ಲಿ ಬಂದಾಗ ಅಲ್ಲಿ ಆ ಸರ್ಪಯಾಗದ ಸಂದರ್ಭದಲ್ಲಿ ಈ ಮಹಾಭಾರತವನ್ನು ವೈಶಂಪಾಯನರು ಆ ಪರೀಕ್ಷಿತ ರಾಜನ ಮಗನಾದಂತಹ ಜನಮೇಜಯನಿಗೆ ತಾವಲ್ಲಿ ಸಂಪೂರ್ಣ ಮಹಾಭಾರತವನ್ನು ತಾವು ಹೇಳ್ತಾರೆ. ಆವಾಗ ಅದೇ ಪ್ರದೇಶದಲ್ಲಿ ಆ ಸರ್ಪಯಾಗದಲ್ಲಿ ವೇದವ್ಯಾಸರ ರೋಮಾಂಚನದಿಂದ ಹುಟ್ಟಿದಂತಹ ರೋಮಹರ್ಷಣರು ಅಂತ ಆ ರೋಮಹರ್ಷಣರ ಪುತ್ರರಾದಂತಹ ಉಗ್ರಶ್ರವಸ್ಸು ಅಂತ ಹೇಳುವಂತವ್ರು ಅಲ್ಲಿ ಇರ್ತಾರೆ. ಈ ಉಗ್ರಶ್ರವಸ್ಸುಗಳ ಲಕ್ಷಣ ಏನು, ಅವರ ವಿಶೇಷತೆ ಏನು ಅಂದ್ರೆ, ಅವರು ಒಂದು ಬಾರಿ ಯಾವುದಾದ್ರೂ ಒಂದು ವಿಚಾರವನ್ನು ಕೇಳಿದ್ರು ಅಂತ ಹೇಳಿ ಆದ್ರೆ ಅದು ಸ್ಥಿರವಾಗಿ ಮನಸ್ಸಲ್ಲಿ ನಿಂತಿತು. ಉಗ್ರವಾಗಿ ಶ್ರವಣ ಮಾಡುವಂತವರಾದ್ದರಿಂದ ಅವರು ಉಗ್ರಶ್ರವಸ್ಸುಗಳು ಅಂತ. ಇವರನ್ನೇ ಸೂತ ಪುರಾಣಿಕರು ಅಂತ ಕೂಡ ಕರೆಯುವಂಥದ್ದು. ಈ ಉಗ್ರಶ್ರವಸ್ಸುಗಳು ಅಲ್ಲಿ ಆ ಜನಮೇಜಯನ ಆ ಸರ್ಪಯಾಗ ಮಂಟಪದಲ್ಲಿ ವೈಶಂಪಾಯನರು ಹೇಳಿದಂತಹ ಮಹಾಭಾರತವನ್ನು ಜನಮೇಜಯನಿಗೆ ಹೇಳಿದ್ದನ್ನು ಸಂಪೂರ್ಣವಾಗಿ ಆಲಿಸಿದ್ರು. ಆಲಿಸಿದಂತಹ ಈ ಸೂತ ಪುರಾಣಿಕರು ಅಲ್ಲಿಂದ ಹೊರಟು ಬಂದದ್ದು ಎಲ್ಲಿಗೆ ಅಂದ್ರೆ ನೈಮಿಷಾರಣ್ಯಕ್ಕೆ. ನೈಮಿಷಾರಣ್ಯದಲ್ಲಿ ಅದು ದೊಡ್ಡದಾದಂತಹ ಒಂದು ವಿಶ್ವವಿದ್ಯಾನಿಲಯ. ಶೌನಕಾದಿಗಳು ಅದರ ಕುಲಪತಿಗಳು, ಅನೇಕರು ಅಲ್ಲಿ 10,000ಕ್ಕಿಂತಲೂ ಹೆಚ್ಚು ಜನ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರ ಪರಿವಾರವೂ ಅಲ್ಲಿದೆ. ಅಲ್ಲಿ ಸತ್ರಯಾಗ ಅಂತ ಹೇಳುವಂಥದ್ದು ನಡೀತಾ ಉಂಟು. ಮಧ್ಯಾಹ್ನದ ಹೊತ್ತು ಅಲ್ಲಿ ಬಂದಿದ್ದಾರೆ ಸೂತ ಪುರಾಣಿಕರು, ಉಗ್ರಶ್ರವಸ್ಸುಗಳು. ಆವಾಗ ಯಾವುದಾದರೂ ಒಂದು ತಂದುಕೊಡುವಂತಹ ಇತಿಹಾಸವನ್ನು, ಕಥೆಯನ್ನು ನಮಗೆ ಹೇಳಿ ಅಂತ ಅಲ್ಲಿದ್ದಂತಹ ವಿದ್ಯಾರ್ಥಿಗಳೆಲ್ಲರೂ ಕೇಳುವಾಗ ಸೂತ ಪುರಾಣಿಕರು ಹೇಳ್ತಾರೆ, ಈಗಷ್ಟೇ ನಾನು ಸರ್ಪಯಾಗದಿಂದ ಬರ್ತಾ ಇದ್ದೇನೆ. ಪರೀಕ್ಷಿತನ ಮಗನಾದ ಜನಮೇಜಯನು ನಡೆಸುತ್ತಾ ಇರುವಂತಹ ಸರ್ಪಯಾಗ ಮುಗಿಸಿ ಬಂದಿದ್ದೇನೆ. ಅಲ್ಲಿ ಸಂಪೂರ್ಣ ಸಮಗ್ರವಾದಂತಹ ಪಾಂಡವರ ಕಥೆ, ಶ್ರೀಕೃಷ್ಣನ ಮಹಾತ್ಮೆಯನ್ನು ತಿಳಿಸಿಕೊಡುವಂತಹ ಮಹಾಭಾರತವನ್ನು ಶ್ರವಣ ಮಾಡಿ ಬಂದಿದ್ದೇನೆ. ಅದನ್ನು ನಿಮಗೆಲ್ಲ ಹೇಳ್ತೇನೆ ಅಂತ ಹೇಳಿ ಸೂತ ಪುರಾಣಿಕರು ನೈಮಿಷಾರಣ್ಯದಲ್ಲಿ ಶೌನಕಾದಿಗಳಿಗೆ ಈ ಮಹಾಭಾರತವನ್ನು ಹೇಳಲು ಪ್ರಾರಂಭ ಮಾಡ್ತಾರೆ. ಆವಾಗ ಈ ಮಕ್ಕಳೆಲ್ಲರೂ ಕೇಳ್ತಾರೆ, ವಿದ್ಯಾರ್ಥಿಗಳು, ಆ ಸರ್ಪಯಾಗ ಯಾಕಾಗಿ ಆಯಿತು, ಸರ್ಪಯಾಗ ಅಂತ ಹೇಳಿದ್ರೆ ಏನು, ಯಾಕಾಗಿ ಅಲ್ಲಿ ಎಲ್ಲರ ಜನಗಳು ಸೇರಿದ್ರು, ಸರ್ಪಯಾಗ ಮಾಡಿದ ಉದ್ದೇಶ ಏನು ಎಲ್ಲವನ್ನು ಕೇಳ್ತಾರೆ. ಅದೆಲ್ಲವನ್ನೂ ಕೂಡ ಮುಂದೆ ಸೂತ ಪುರಾಣಿಕರು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಅವರ ಸಂಶಯವನ್ನು ನಿವಾರಿಸ್ತಾರೆ. ಆ ಸರ್ಪಯಾಗ ಏನಕ್ಕಾಗಿ ಆಯಿತು ಹಾಗೂ ಮುಂದಿನ ಮಹಾಭಾರತದ ಮುಂದಿನ ಕಥಾಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳುವ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಭಗವಂತನ ಪಾದಾರವಿಂದಗಳಿಗೆ ಅರ್ಪಣೆಯನ್ನು ಮಾಡುವ. ಶುಭವಾಗಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.